ನಮಸ್ಕಾರ ವೀಕ್ಷಕರೇ, ನಾಲತವಾಡ ಶ್ರೀ ಶರಣವೀರೇಶ್ವರ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಕಾಶಿನಾಥ್. ಇಂದು ಮಂಗಳವಾರ ಇಂದಿರಾ ಕ್ಯಾಂಟೀನ್ ಉದ್ಘಾಟನೆ. ನಾಲತವಾಡ ಬಸ್ ನಿಲ್ದಾಣ ಆವರಣದಲ್ಲಿ ನಿರ್ಮಿಸಲಾದ ಇಂದಿರಾ ಕ್ಯಾಂಟೀನ್ ಸ್ಥಳವನ್ನು ಪಟ್ಟಣ ಪಂಚಾಯತಿ ಮುಖ್ಯಾಧಿಕಾರಿ ಈರಣ್ಣ ಕೊಣ್ಣೂರ್ ಹಾಗೂ ಉಪಾಧ್ಯಕ್ಷರಾದ ಬಸವರಾಜ ಗಂಗನಗೌಡರ್ ಸೋಮವಾರ ವೀಕ್ಷಿಸಿದರು. ನಂತರ ಮಾತನಾಡಿದ ಅವರು, ಇಂದಿರಾ ಕ್ಯಾಂಟೀನ್ ಮಂಗಳವಾರ ಬೆಳಗ್ಗೆ 11 ಗಂಟೆಗೆ ಉದ್ಘಾಟನೆಗೊಳ್ಳಲಿದೆ. ಕಾರ್ಯಕ್ರಮವನ್ನು ಕೆಎಸ್ಡಿಎಲ್ ಅಧ್ಯಕ್ಷರೂ ಆಗಿರುವ ಕ್ಷೇತ್ರದ ಶಾಸಕರಾದ CS Nadagouda ಅಪ್ಪಾಜಿ ಅವರು ಲೋಕಾರ್ಪಣೆ ಮಾಡಲಿದ್ದಾರೆ ಎಂದರು. ಈ ವೇಳೆ ಶರಣು ಇಳಕಲ್, ಜೈ ವೀರೇಶ್ ದೊಡ್ಮನಿ ಹಾಗೂ ಸಿಬ್ಬಂದಿಯವರು ಇದ್ದರು.
ಹೊರಗಡೆ ಆದ್ರೆ ತೊಂದರೆ ಆಗ್ತದೆ.
ಫ್ಯಾನ್ ಬಂದ್ ಮಾಡೋ ಫ್ಯಾನ್.
ಏ, ಹೊರಬಾ ಈ ಕಡೆ. ಬಾ ಈ ಕಡೆ.
ಕರ್ಕೋರಿ ನೀವು.
ಏನ್ ಮಾಡೋದು?
ಮಾಡ್ಲಿಲ್ಲ ಮಾಡ್ಲಿಲ್ಲ.
ಒಳ್ಳೆ ಇದೆ ಅದು.
ಸರ್, ಮತ್ತೆ ನಾಳೆಗೆ ಎಷ್ಟು ಗಂಟೆಗೆ ಅದು ಓಪನಿಂಗ್?
ನಾಳೆ ಬೆಳಗ್ಗೆ 11 ಗಂಟೆಗೆ ಮಾನ್ಯ ಶಾಸಕರು ಬಂದು ಉದ್ಘಾಟನೆ ಮಾಡ್ತೀನಿ ಅಂತ ಹೇಳಿ ಡೇಟ್ ಕೊಟ್ಟಿದ್ದಾರೆ. ಆದ ಕಾರಣ ನಾಳೆಗೆ ಈ ಎಲ್ಲ ಸಮಸ್ತ ನಮ್ಮ ನಾಲ್ಕೂರು ಪಟ್ಟಣದ ಎಲ್ಲ ಬಡ ಜನರಿಗೆ ಅದು ಅನುಕೂಲ ಆಗುವಂಗೆ ಕ್ಯಾಂಟೀನ್ ಓಪನಿಂಗ್ ಆಗ್ತದೆ ನಾಳೆ ಬೆಳಗ್ಗೆ.
ನಾಳೆ ಬೆಳಗ್ಗೆ.
ಹಾಂ.
ನಾಳೆ ತಾರೀಕು 27/5/2025ರಂದು ಇಂದಿರಾ ಕ್ಯಾಂಟೀನು ಪೂಜೆಯನ್ನು ನೆರವೇರಿಸಲಾಗಿದೆ. ಈಗಾಗಲೇ ಈ ಭಾಗದ ಜನಪ್ರಿಯ ಶಾಸಕರಾದಂಥ CS ನಾಡಗೌಡರು ನಾಳೆ ಈ ನಾಲತೋಡಕ್ಕೆ ಆಗಮಿಸಿದ್ದಾರೆ. ಈ ನಾಲತೋಡ ಸಮಸ್ತ ಎಲ್ಲ ನಾಲತೋಡ ಹಿರಿಯರು, ಊರಿನ ಮುಖಂಡರು, ದೇಶಮುಖರು, ನಾಡಗೌಡರು, ಊರಿನ ಗಣ್ಯರು, ನಮ್ಮ ನಾಲತೋಡ ಪಟ್ಟಣ ಪಂಚಾಯತಿ ಸಿಬ್ಬಂದಿ ವರ್ಗದವರು, ನಮ್ಮ ಚೀಫ್ ಆಫೀಸರು, ಅಧ್ಯಕ್ಷರು, ಉಪಾಧ್ಯಕ್ಷರು, ಸರ್ವ ಸದಸ್ಯರು ಇದನ್ನ ನೇತೃತ್ವದಲ್ಲಿ.
ಎಷ್ಟು ಗಂಟೆ ಇದು ಉದ್ಘಾಟನೆ?
ನಾಳೆ 11 ಗಂಟೆ ಅಂತ ನಮ್ಮ ಶಾಸಕರು ಹೇಳಿದ್ದಾರೆ. 11 ಗಂಟೆಗೆ ಪೂಜೆ ನೆರವೇರಿಸಲಾಗಿದೆ. ನಮ್ಮ ಹಿರೇಮಠ ಪ್ರಭುಸ್ವಾಮಿ ಅವರು ಪೂಜೆಯನ್ನು ನೆರವೇರಿಸ್ತಾರೆ.
ಇದು ಬಹಳ ದಿನದಿಂದ ಬೇಡಿಕೆ ಇತ್ತು, ಬಡವರಿಗೆ ಇಂದಿರಾ ಕ್ಯಾಂಟೀನ್ ಆಗಬೇಕಂತ ನಮ್ಮ ಜನಪ್ರಿಯ ಶಾಸಕರಿಗೆ ಹೇಳಕತ್ತಿದ್ರು. ಅದನ್ನ ನಮ್ಮ ಏನು ಮುಖ್ಯಮಂತ್ರಿ ಆದಂಥ ಈ ಸಿದ್ದರಾಮಯ್ಯ ಸಾಹೇಬ್ರಿಗೆ ಹೇಳಿ, ಅದು ನಮ್ಮ ಜನಪ್ರಿಯ ಶಾಸಕರು ಅದನ್ನ ಎಲ್ಲ ಕೆಲಸ ಬಿಟ್ಟು ಇದನ್ನ ಮೊದಲ
ನಿಮ್ಮ ತಾಲೂಕ್ನಾಗ ಇದು ಒಂದೇ ಮಾಡ್ರ ಮತ್ತೆ ಇಲ್ಲ ಮಾಡಿ?
ನಮ್ಮ ತಾಲೂಕಿನಲ್ಲಿ ಮೂರು ಆಗಿತ್ತು, ತಾಳಿಕೋಟೆ, ನಾಲತವಾಡ, ಮುದ್ದೇಬಿಹಾಳ.
ನಿಮ್ಮ ಹೆಸರು ರೀ?
ನಮ್ಮ ಹೆಸರು ಬಸವರಾಜ್ ಗಂಗನಗೌಡ.
ಹೌದಾ? ತೊಂಬತ್ತರೇನ?
ಕೆಲವು ಕಡೆ ಬಂದೈತೆ.
ಮುದ್ದೇಬಿಹಾಳ ಬಂದ್ ಮಾಡಿದ್ರು.
ಬ್ಯಾನರ್ ಹಾಕಕ್ಕ.